ತೆಲಂಗಾಣ ಗೌರ್ಮೆಂಟ್ ನವರು ಎಷ್ಟು ಕ್ರೂರಿ ಅಂದ್ರೆ ಅವರು ಓಪನ್ ಆಗಿ ಜಂಗಲ್ ನ ಮರ್ಡರ್ ಮಾಡ್ತಾ ಇದ್ದಾರೆ. ಈವನ್ ಯಾವ ನ್ಯೂಸ್ ಚಾನೆಲ್ಗಳು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಯೂನಿವರ್ಸಿಟಿ ಆಫ್ ಹೈದರಾಬಾದ್ ನಲ್ಲಿ ಇರುವ ಕಾಂಚಾ ಗಚ್ಚಿಬೌಲಿ ಎಂಬ ಊರಲ್ಲಿ ನಾನ್ನೂರು ಎಕರೆ ಕಾಡಿದೆ. ಇದನ್ನ ಲಂಗ್ಸ್ ಆಫ್ ಹೈದರಾಬಾದ್ ಅಂತಾನೂ ಕೂಡ ಕರೀತಾರೆ. ಇಲ್ಲಿ ನಾನ್ನೂರ ಐವತ್ತು ಪ್ಲಸ್ ಅನಿಮಲ್ಸ್ ಮತ್ತೆ ಪ್ಲಾಂಟ್ ಸ್ಪೀಶೀಸ್ ಕೂಡ ಇದೆ. ಬಟ್ ಗೌರ್ಮೆಂಟ್ ಫುಲ್ ಕ್ಲಿಯರ್ ಮಾಡ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಇಲ್ಲಿ I T park ಮಾಡ್ಬೇಕು ಅಂತ ಪ್ಲಾನ್ ಇದೆ. ಇದೆಲ್ಲ ಹೈದರಾಬಾದ್ ಸರ್ಕಾರಕ್ಕೆ ಸೇರುತ್ತೆ. ಇವರ ಪ್ರಕಾರ ಇವರು ಇದನ್ನ ಹದಿನೈದು ಸಾವಿರ ಕೋಟಿ ಆಕ್ಷನ್ ಮಾಡಿ ಮತ್ತೆ ಐವತ್ತು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿ ಇದರಿಂದ ಇವರು ಐದು ಲಕ್ಷ ಜನರಿಗೆ ಜಾಬ್ಸ್ ಕ್ರಿಯೇಟ್ ಮಾಡ್ತಾರಂತೆ. ಬಟ್ ಈ ಡಿಸಿಷನ್ ಪಕ್ಕಾ ಡೇಂಜರಸ್. ಯಾಕೆಂದ್ರೆ ಇಲ್ಲಿರುವ ಬಫೆಲೋ ಲೇಕ್ ಮತ್ತೆ ಪಿಕಾಕ್ ಲೇಕ್ ಮತ್ತೆ ಹಿಸ್ಟಾರಿಕಲ್ ರಾಕ್ ಫಾರ್ಮೇಶನ್ ಎಲ್ಲ ವ್ಯಾನಿಶ್ ಆಗೋದು ಪಕ್ಕಾ. ಈಸ್ಟ್ ಹೈದರಾಬಾದ್ ಟೆಂಪರೇಚರ್ ಐದು ಡಿಗ್ರಿ ಜಾಸ್ತಿ ಆಗೋದಂತೂ ಗ್ಯಾರಂಟಿ. ಆದ್ರೆ ಗೌರ್ಮೆಂಟ್ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಇದು ಫಾರೆಸ್ಟೇ ಅಲ್ಲ, ಗ್ರೇಸಿಂಗ್ ಲ್ಯಾಂಡ್, ವೇಸ್ಟ್ ಲ್ಯಾಂಡ್ ಮತ್ತು ನಾನೂರು ಎಕರೆ ಗೌರ್ಮೆಂಟ್ ಲ್ಯಾಂಡ್ ಅನ್ನೋದು ಕನ್ಫರ್ಮ್. ಬಟ್ ಇಲ್ಲಿ ಇರುವ ನೇಚರ್, ಅನಿಮಲ್ಸ್, ಎಕೋಸಿಸ್ಟಮ್ ಎಲ್ಲಾನು ಕೂಡ ಮಾಯ ಆಗುತ್ತೆ. ಫ್ಯೂಚರ್ ಇಮ್ಯಾಜಿನ್ ಮಾಡ್ಬೇಡ್ರಿ. ಯಾಕೆ ಅಂದ್ರೆ ಎಸಿಲೇ ಹುಟ್ಟಿ ಎಸಿಲೇ ಸಾಯೋದು ಇದು ಒಪ್ಪೋಕೆ ಆಗುತ್ತಾ? ಗೌರ್ಮೆಂಟ್ ಮೂರ್ಖತನ ನಿಲ್ಲಿಸೋಣ ಅಂತ ಸೆಂಟ್ರಲ್ ಗವರ್ಮೆಂಟ್ ಫ್ಯಾಕ್ಚುಯಲ್ ರಿಪೋರ್ಟ್ ಕೇಳ್ತಿದೆ. ನೀವೇ ಹೇಳಿ, ಇನ್ನೋಸೆಂಟ್ ಅನಿಮಲ್ಸ್ ನ ಕಾಡ್ ಕದಿಯೋಕೆ ನಾವು ಯಾರು? ಡೆವಲಪ್ಮೆಂಟ್ ಬೇಕಾ ಅಥವಾ ನೇಚರ್ ಸೇವ್ ಮಾಡ್ಬೇಕಾ? ಕಮೆಂಟ್ ಮಾಡಿ.